ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ವನವಾಸದಲ್ಲಿರುವ ಕಷ್ಟವನ್ನು ಸೀತೆಗೆ ತಿಳಿಸಿದುದು ಎಂಬ 28ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನನ್ನು ಮೆಚ್ಚಿಸುತ್ತಾ ಶ್ರೀರಾಮಚಂದ್ರನನ್ನು ಪತಿಯಾದ ರಾಮನನ್ನು ಬಿಟ್ಟು ಇರಲಾರೆ ಎಂದು ಸೀತೆಯು ಅತ್ಯಂತ ಆರ್ತಳಾಗಿ ಎಲ್ಲ ವಿಧದಲ್ಲಿಯೂ ಶ್ರೀರಾಮನಿಗೆ ತಿಳಿ ಹೇಳುತ್ತಾ, ತಾನು ರಾಮನು ಇರುವಲ್ಲಿ ಅದು ಯಾವುದೇ ಪ್ರದೇಶವಾಗಿದ್ದರೂ ಅದೆಷ್ಟೇ ಘನಘೋರವಾದ ಕಾಡಾಗಿದ್ದರೂ ಅಲ್ಲಿ ನಾನು ಸಂತೋಷದಿಂದಲೇ ಅಲ್ಲಿರುವ ವಸ್ತುಗಳಿಂದಲೇ ಮನಸ್ಸನ್ನು ರಂಜಿಸಿಕೊಳ್ಳುತ್ತಾ ಆನಂದದಿಂದಲೇ ಇರಬಲ್ಲೆ. ರಾಮನಿಲ್ಲದ ಈ ಅರಮನೆಯೂ ಕೂಡ ತನಗೆ ನರಕ ಸಮಾನವಾಗುತ್ತದೆ, ರಾಮನಿರುವ ಕಾಡು ತನಗೆ ಸ್ವರ್ಗ ಸಮಾನವಾಗಿರುತ್ತದೆ ಎಂದು ಹೇಳಿದಾಗ ಅರಣ್ಯವನ್ನೇ ಕಾಣದೆ ಅರಮನೆಯಲ್ಲಿಯೇ ಬೆಳೆದಂತಹ ಸೀತೆ ಕಾಡಿನ ಕಷ್ಟಗಳನ್ನು ಅರಿಯಳು ಎಂಬ ಅರಿವಿದ್ದಂತಹ ಶ್ರೀರಾಮಚಂದ್ರನು ಹಿಂದೆ ತಾನು ಈಗಾಗಲೇ ವಿಶ್ವಾಮಿತ್ರರೊಡನೆ ಒಮ್ಮೆ ಕಾಡಿನ ಪರಿಚಯವನ್ನು ಮಾಡಿಕೊಂಡಿದ್ದರಿಂದ ಅದನ್ನೇ ಬಳಸಿಕೊಂಡು ಸೀತೆಗೆ ತಿಳಿ ಹೇಳುವ ಪ್ರಯತ್ನವನ್ನು ಮಾಡುತ್ತಿದ್ದಾನೆ. ಸೀತೆಯು ಹೀಗೆ ಅನೇಕ ವಿಧದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದರು. ವನವಾಸದಲ್ಲಿ ಉಂಟಾಗಬಹುದಾದ ಕಷ್ಟಗಳನ್ನು ಚಿಂತಿಸಿ ಆಕೆಯನ್ನು ಕರೆದುಕೊಂಡು ಹೋಗಬೇಕೆಂಬ ಬುದ್ಧಿಯೇ ರಾಮನಿಗೆ ಹುಟ್ಟಲಿಲ್ಲ. ಧರ್ಮಜ್ಞನಾಗಿಯೂ ಧರ್ಮ ನಿರತನಾಗಿಯೂ ಇರುವ ರಾಮನು ಆ ಸೀತೆಯನ್ನು ಪುನಃ ಪುನಃ ಸಮಾಧಾನಪಡಿಸುತ್ತಿದ್ದನು. ಹೇಗಾದರೂ ತನ್ನೊಡನೆ ಬರಬೇಕೆಂದು ಹೇಳುತ್ತಿರುವ ಆ ಸೀತೆಯ ಮನಸ್ಸನ್ನು ಹಿಂತಿರುಗಿಸುವುದಕ್ಕಾಗಿ ರಾಮನು ಆಕೆಯನ್ನು ಕುರಿತು, ಎಲೆ ಸೀತೆ, ನೀನು ದೊಡ್ಡ ವಂಶದಲ್ಲಿ ಹುಟ್ಟಿದವಳು, ಯಾವಾಗಲೂ ಧರ್ಮ ನಿರತಳಾದವಳು. ಆದುದರಿಂದ ನೀನು ಇಲ್ಲಿಯೇ ಇದ್ದುಕೊಂಡು ನಿನ್ನ ಧರ್ಮವನ್ನು ನಡೆಸುತ್ತಿರು. ನಿನ್ನ ಸೌಖ್ಯವನ್ನೇ ನೀನು ಮುಖ್ಯವಾಗಿ ನೋಡಿಕೊಳ್ಳಬೇಕೆಂಬುದು ಸರಿಯಲ್ಲ. ಪತಿಯಾದ ನನ್ನ ಆಜ್ಞೆಯನ್ನು ಅನುಸರಿಸಿ ನಡೆಯುವುದೇ ನಿನಗೆ ಧರ್ಮವು. ಕಾಡಿನಲ್ಲಿ ವಾಸ ಮಾಡುವುದು ಸುಲಭ ಸಾಧ್ಯವೆಂದು ಎಣಿಸಬೇಡ. ಅದರಲ್ಲಿ ಅನುಭವಿಸಬೇಕಾದ ಕಷ್ಟಗಳು ಅನೇಕವಾಗಿವೆ. ಅವೆಲ್ಲವನ್ನೂ ಒಂದೊಂದಾಗಿ ನಿನಗೆ ತಿಳಿಸುವೆನು, ಕೇಳು. ಆಗಲಾದರೂ ನೀನು ಈಗ ಉದ್ದೇಶಿಸಿರುವ ವನವಾಸದ ಆಸೆಯನ್ನು ಬಿಟ್ಟು ಬಿಡಬಹುದು. ವನವೆಂಬುದು ಏನೆಂದು ಬಲ್ಲೆಯ? ಅದರಲ್ಲಿ ಅನುಭವಿಸಬೇಕಾದ ಕಷ್ಟ ಪರಂಪರೆಗಳಿಗೆ ಪಾರವೇ ಇಲ್ಲ. ಹುಲಿ ಕರಡಿಗಳಿಂದಲೂ ಕಲ್ಲುಗಳಿಂದಲೂ ಸಂಚರಿಸುವುದಕ್ಕೆ ಸಾಧ್ಯವಾದ ಮಹಾ ಅರಣ್ಯವೇ ವನವೆನಿಸುವುದು.
ನಾನು ನಿನ್ನ ಹಿತಕ್ಕಾಗಿ ಹೇಳುವೆನೇ ಹೊರತು ನಿನ್ನನ್ನು ಕಾಪಾಡಲಾರದುದಕ್ಕಾಗಿ ಹೀಗೆ ಹೇಳುವೆನೆಂದು ತಿಳಿಯಬೇಡ. ಕಾಡಿನಲ್ಲಿ ನಿಮಿಷ ಮಾತ್ರವೂ ಸುಖವೆಂಬುದೇ ಇಲ್ಲವು. ಯಾವಾಗಲೂ ದುಃಖ ಪ್ರಚುರವಾಗಿರುವುದು. ಅಲ್ಲಲ್ಲಿ ಪರ್ವತದ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಸಿಂಹದ ಗರ್ಜನೆಗಳು, ಅಲ್ಲಲ್ಲಿ ಪರ್ವತಗಳಿಂದ ಕೆಳಕ್ಕೆ ಬೀಳುವ ಗಿರಿ ನದಿಗಳ ಜಲಪಾತ ಧ್ವನಿಗಳು ಆಗಾಗ ಕಿವಿಗೆ ಬೀಳುತ್ತಿರುವವು. ಈ ಭಯಂಕರವಾದ ಧ್ವನಿಗಳನ್ನು ಕಿವಿಯಿಂದ ಕೇಳುವುದು ಕೂಡ ಬಹಳ ಕಷ್ಟವಾಗುವುದು. ಆದುದರಿಂದ ವನವಾಸವೆಂಬುದರಲ್ಲಿ ಬಹಳ ಕಷ್ಟವುಂಟು. ಜಲಶೂನ್ಯವಾದ ಪ್ರದೇಶದಲ್ಲಿ ನಿರ್ಭಯವಾಗಿ ಕ್ರೀಡಿಸುತ್ತಲಿರುವ ಮೃಗಗಳೆಲ್ಲವೂ ಅಲ್ಲಲ್ಲಿ ನಿಂತಿರುವವು. ಅವು ತಮ್ಮನ್ನು ಕಂಡೊಡನೆ ಮೇಲೆ ಬಿದ್ದು ಕೊಲ್ಲುವುದಕ್ಕೆ, ಅಂದರೆ ನಮ್ಮನ್ನು ಕಂಡೊಡನೆ ಮೇಲೆ ಬಿದ್ದು ಕೊಲ್ಲುವುದಕ್ಕೆ ಬರುವವು. ಇದರಿಂದಲೇ ವನವಾಸವನ್ನು ಕಷ್ಟವೆಂದು ಹೇಳಿದೆನು. ಕಾಡಿನಲ್ಲಿರತಕ್ಕ ಕೊಳಗಳೆಲ್ಲವೂ ಯಾವಾಗಲೂ ಮೊಸಳೆಗಳಿಂದಲೂ ಕಾಡಾನೆಗಳಿಂದಲೂ ತುಂಬಿರುವವು. ಇದರಿಂದಲೇ ವನವಾಸವು ಬಹಳ ಅಪಾಯ ಹೇತುವಾಗಿರುವುದು. ಕಾಡುಗಳಲ್ಲಿ ಮುಳ್ಳು ಪೊದರು ಮುಂತಾದವುಗಳು ವಿಶೇಷವಾಗಿ ತುಂಬಿರುವುದರಿಂದ ಅಂತಹ ಕಾಡು ದಾರಿಗಳಲ್ಲಿ ಸಂಚಾರ ಮಾಡುವುದೇ ಬಹಳ ಕಷ್ಟವು. ಅಲ್ಲಲ್ಲಿ ಕಾಡು ಕೋಳಿಗಳು ಭಯಂಕರವಾದ ಧ್ವನಿಗಳಿಂದ ಕೂಗುತ್ತಿರುವವು. ಎಷ್ಟು ದೂರ ಹೋದರೂ ಸ್ವಲ್ಪವಾದರೂ ನೀರು ಸಿಕ್ಕುವುದಿಲ್ಲ. ಇದಕ್ಕಿಂತಲೂ ಬೇರೆ ಕಷ್ಟವೇನುಂಟು? ಹಗಲೆಲ್ಲ ಕಾಡು ದಾರಿಗಳಲ್ಲಿ ಸುತ್ತಿ ಬಹಳ ಶ್ರಮಪಟ್ಟು ರಾತ್ರಿಯಲ್ಲಿ ಶ್ರಮ ಪರಿಹಾರಾರ್ಥವಾಗಿ ಮಲಗಬೇಕಾದರೂ ಅಲ್ಲಲ್ಲಿ ಉದುರಿ ಬಿದ್ದಿರುವ ಎಲೆಗಳ ಹಾಸಿಗೆಯ ಮೇಲೆ ಮಲಗಬೇಕೇ ಹೊರತು ಒಂದು ದಿನವಾದರೂ ಸುಖ ಶಯ್ಯೆಗೆ ಅವಕಾಶವೇ ಇಲ್ಲ. ಇದರಿಂದಲೇ ಕಾಡಿನಲ್ಲಿ ಇರುವುದು ಬಹಳ ಕಷ್ಟವು. ಹಸಿದು ಬಂದರೆ ತಕ್ಕ ಆಹಾರವೂ ಕೂಡ ಅಲ್ಲಿ ದುರ್ಲಭವು. ಹಗಲು ರಾತ್ರಿಯೂ ಅಲ್ಲಲ್ಲಿ ಮರಗಳಿಂದ ಉದುರಿ ಬಿದ್ದಿರುವ ಹಣ್ಣುಗಳನ್ನು ತಿಂದು ಅಷ್ಟರಲ್ಲಿಯೇ ತೃಪ್ತಿಯನ್ನು ಹೊಂದಬೇಕು. ಇದರಿಂದಲೇ ವನವಾಸವು ಬಹಳ ಕಷ್ಟವು. ಅವರವರ ಶಕ್ತಿಯನುಸಾರವಾಗಿ ಉಪವಾಸವಿರಬೇಕು, ಜಟೆಯನ್ನು ಧರಿಸಬೇಕು, ನಾರುಮಡಿಯನ್ನು ಉಡಬೇಕು. ಆಯಾ ಕಾಲಗಳಲ್ಲಿ ನಡೆಸಬೇಕಾದ ದೇವಕಾರ್ಯಗಳನ್ನು ಪಿತೃಕಾರ್ಯಗಳನ್ನು ಶಾಸ್ತ್ರೋಕ್ತವಾಗಿಯೇ ನಡೆಸಬೇಕು. ಅತಿಥಿಗಳಾಗಿ ಬಂದವರನ್ನು ಪ್ರತಿದಿನವೂ ಉಪಚರಿಸಿ ಪೂಜಿಸಬೇಕು. ಪ್ರತಿದಿನವೂ ಕಾಲ ಕಾಲಕ್ಕೂ ಸರಿಯಾಗಿ ಮೂರಾವರ್ತಿ ಸ್ನಾನ ಮಾಡಬೇಕು. ಇವೆಲ್ಲಕ್ಕೂ ತಕ್ಕ ಅನುಕೂಲ ಇಲ್ಲದಿದ್ದರೂ ಯಾವ ಭಾಗದಲ್ಲಿಯೂ ಲೋಪವಿಲ್ಲದಂತೆ ನಡೆಸಬೇಕು. ಬಹು ನಿಯಮದಿಂದ ಇರಬೇಕು. ಈ ಕಾರಣದಿಂದಲೇ ವನವಾಸವೆಂಬುದು ಬಹಳ ಕಷ್ಟವು. ಮತ್ತು ಪ್ರತಿದಿನವೂ ವಾನಪ್ರಸ್ಥರಾದ ಋಷಿಗಳು ನಡೆಸುವಂತೆ ತನ್ನ ಕೈಯಿಂದಲೇ ಹೂವುಗಳನ್ನು ಕೊಯ್ದು ತಂದು ಅಗ್ನಿವೇದಿಕೆಯನ್ನು ಪೂಜಿಸಬೇಕು. ಇದೆಲ್ಲವನ್ನು ನಡೆಸುವುದು ಬಾಲೆಯಾದ ನಿನಗೆ ಸಾಧ್ಯವೇ?
ಇದರಿಂದಲೇ ವನವಾಸವು ಬಹಳ ಕಷ್ಟವು. ಅಲ್ಲಲ್ಲಿ ಸಿಕ್ಕಿದ ಹಣ್ಣು ಮೊದಲಾದವುಗಳಿಂದಲೇ ತೃಪ್ತಿ ಹೊಂದಬೇಕು. ಸಿಕ್ಕಿದುದರಲ್ಲಿ ಸಂತೋಷ ಪಡಬೇಕು. ಕಾಡಿನಲ್ಲಿ ಇರುವವರೆಗೂ ನಿಯತವಾದ ಆಹಾರದಿಂದಲೇ ಪ್ರಾಣಧಾರಣೆಯನ್ನು ಮಾಡಿಕೊಂಡಿರಬೇಕು. ಇದರಿಂದಲೇ ವನವಾಸವೆಂಬುದು ಬಹಳ ಕಷ್ಟವು. ಕಾಡಿನಲ್ಲಿ ಯಾವಾಗಲೂ ಬಿರುಗಾಳಿಯು ಬೀಸುತ್ತಿರುವುದು, ರಾತ್ರಿಯಲ್ಲಿ ಗಾಢಾಂಧಕಾರವು ಕವಿದಿರುವುದು, ಯಾವಾಗಲೂ ಹಸಿವಿನಿಂದ ಬಳಲಬೇಕಾಗುವುದು, ಆಗಾಗ ಮಹತ್ತಾದ ಭಯವು ಸಂಭವಿಸುವುದು. ಆದುದರಿಂದ ವನವಾಸವೆಂಬುದು ಬಹು ಕಷ್ಟವು. ಅಲ್ಲಲ್ಲಿ ಮಹಾಭಯಂಕರವಾದ ದೊಡ್ಡ ದೇಹವುಳ್ಳ ಬೆಟ್ಟದ ಹಾವುಗಳು ಬುಸುಗುಟ್ಟುತ್ತಾ ನೆಲದ ಮೇಲೆ ಸಂಚರಿಸುತ್ತಿರುವವು. ಆದುದರಿಂದಲೇ ಕಾಡಿನಲ್ಲಿ ಇರುವುದು ಬಹಳ ಅಪಾಯಕರವು. ನದಿಗಳಂತೆಯೇ ವಕ್ರಗತಿಯುಳ್ಳ ಮಹಾಸರ್ಪಗಳು ಅಲ್ಲಲ್ಲಿ ದಾರಿಗೆ ಅಡ್ಡಲಾಗಿ ಮಲಗಿರುವವು. ಅದರಿಂದಲೇ ವನವಾಸವೆಂಬುದು ಬಹು ಕಷ್ಟವು. ಅಲ್ಲಲ್ಲಿ ಮಿಡತೆಗಳು, ಚೇಳುಗಳು, ಕೀಟಗಳು, ಕಾಡು ನೊಣಗಳು ಯಾವಾಗಲೂ ಬಾಧಿಸುತ್ತಿರುವವು. ಇದರಿಂದಲೇ ಕಾಡಿನಲ್ಲಿ ಇರುವುದು ಬಹು ಕಷ್ಟವು. ಅಲ್ಲಲ್ಲಿ ಮುಳ್ಳು ಮರಗಳು, ದರ್ಬೆಗಳು ವಿಶೇಷವಾಗಿ ಬೆಳೆದು ಹರಡಿಕೊಂಡಿರುವವು. ಆದುದರಿಂದ ಕಾಡಿನಲ್ಲಿ ಸಂಚರಿಸುವುದು ಬಹಳ ಕಷ್ಟವು. ಕಾಡಿನಲ್ಲಿ ಅನುಭವಿಸಬೇಕಾದ ದೇಹ ಶ್ರಮಕ್ಕೆ ಪಾರವೇ ಇಲ್ಲ. ಅಲ್ಲಿ ಸಂಭವಿಸತಕ್ಕ ಭಯ ಕಾರಣಗಳು ಅನೇಕ ವಿಧವಾಗಿರುವವು. ಆದುದರಿಂದ ವನವಾಸವೆಂಬುದನ್ನು ಕೇವಲ ದುಃಖವೆಂದೇ ಹೇಳಬೇಕೇ ಹೊರತು ಬೇರೆಯಲ್ಲ. ಕಾಡಿನಲ್ಲಿ ಇರತಕ್ಕವರು ಕ್ರೋಧ ಲೋಭಗಳೆರಡನ್ನೂ ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕು. ತಪಸ್ಸಿನಲ್ಲಿಯೇ ದೃಢವಾದ ಬುದ್ಧಿಯನ್ನಿಡಬೇಕು. ಭಯಕ್ಕೆ ಎಷ್ಟೇ ಕಾರಣಗಳಿದ್ದರೂ ಭಯಪಡಬಾರದು. ಆದುದರಿಂದ ವನವಾಸವೆಂಬುದು ಯಾವಾಗಲೂ ಕಷ್ಟವೇ ಹೊರತು ಅದರಲ್ಲಿ ಸುಖವೆಂಬುದು ಲೇಷ ಮಾತ್ರವೂ ಇಲ್ಲ. ಎಲೆ ಸೀತೆ, ಆದುದರಿಂದ ಈ ವನವಾಸದ ಪ್ರಯತ್ನವನ್ನು ಬಿಡು. ಇದು ನಿನಗೆ ಯೋಗ್ಯವಲ್ಲ. ಎಷ್ಟೇ ವಿಧದಲ್ಲಿ ಪರ್ಯಾಲೋಚಿಸಿ ನೋಡಿದರೂ ವನವಾಸದಲ್ಲಿ ನನಗೆ ದೋಷಗಳೇ ಕಂಡುಬರುತ್ತಿರುವವು ಎಂದನು. ಮಹಾತ್ಮನಾದ ರಾಮನು ತನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗುವುದಕ್ಕೆ ಸಮ್ಮತಿಸದೇ ಇರುವುದನ್ನು ನೋಡಿ ಸೀತೆಯು ಅವನ ಮಾತನ್ನು ಲಕ್ಷೀಕರಿಸದೆ ವ್ಯಸನಯುಕ್ತಳಾಗಿ ಪುನಃ ಒಂದಾನೊಂದು ಮಾತನ್ನು ಹೇಳುವಳು. ಇಲ್ಲಿಗೆ 28ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.